ಪ್ರಣಾಮಗಳು ತಂದೆಯೇ.
ಬಾ ಇಂದ್ರಜಿತ್, ನಿನ್ನ ಅಮೋಘ ತಂತ್ರ ಕಾರ್ಯಗತವಾಗಿದ್ದನ್ನು ನಾನು ದೂತನಿಂದ ಕೇಳಿ ತಿಳಿದೆ.
ಬರೀ ಕಾರ್ಯಗತವಲ್ಲ ತಂದೆಯೇ, ಯಶಸ್ವಿಯಾಗಿ ಕೈಗೂಡಿತೆಂದೇ ಹೇಳಬೇಕು.
ಭಲೆ ಭಲೆ ಪುತ್ರ, ಆ ಯಶಸ್ಸನ್ನು ನಾನು ನಿನ್ನ ಬಾಯಿಂದಲೇ ಕೇಳಬಯಸುತ್ತೇನೆ, ಹೇಳು.
<laughs> ಕಪಿಬುದ್ಧಿ ಅಲ್ಪವೆಂದು ಅದಕ್ಕೆ ಹೇಳುವುದು. ಆ ವಾನರರೆಲ್ಲ ಮಾಯಾ ಸೀತೆಯನ್ನೇ ನಿಜವಾದ ಸೀತೆ ಎಂದು ನಂಬಿಬಿಟ್ಟರು. ಆ ಹನುಮಂತನೇ ನಂಬಿ ಕಣ್ಣೀರಿಟ್ಟನೆಂದರೆ ನನ್ನ ತಂತ್ರ ಎಷ್ಟರ ಮಟ್ಟಿಗೆ ಯಶಸ್ವಿಯಾಯಿತೆಂದು ನೀವೇ ಯೋಚಿಸಿ ತಂದೆಯೇ.
ಹಾಗಾದರೆ ಹಾಗಾದರೆ ಆ ಸೀತೆಯ ವಧೆಯನ್ನು ನೋಡಿ ರಾಮನ ಹೃದಯ ಒಡೆದು ಚೂರು ಚೂರು ಆಯಿತೆ?
ಆಗ ರಾಮ ರಣರಂಗದಲ್ಲೇ ಇದ್ದಿದ್ದರೆ ಅದು ಆಗುತ್ತಿತ್ತು. ಆದರೆ ಆ ರಾಮ lakshmana ರು ಅಲ್ಲಿರಲಿಲ್ಲ.
ಹಾಗಾದರೆ ನಿನ್ನೊಂದಿಗೆ ಯಾವ ವೀರರು ಯುದ್ಧ ಮಾಡಿದರು?
ಆ ಹನುಮಂತನೊಬ್ಬನೇ ಇದ್ದದ್ದು. ಹೋರಾಡಲು ಬಂದು ಹಾರಾಡಿದವನು ಮಾಯಾ ಸೀತೆಯನ್ನು ಕಂಡು ಮಂಕು ಬಡಿದವನಂತೆ ಬೆಪ್ಪಾದ. ಅವಳನ್ನು ಕೊಲ್ಲಬೇಡವೆಂದು ಪರಿಪರಿಯಾಗಿ ಬೇಡಿಕೊಂಡ. ಅವಳನ್ನು ವಧಿಸಿದ ನಂತರ ಇನ್ನು ಯುದ್ಧ ಮಾಡಿ ಏನು ಪ್ರಯೋಜನವೆಂದುಕೊಂಡು ಆ ವಾನರರನ್ನೆಲ್ಲ ಕರೆದುಕೊಂಡು ಆ ರಾಮನ ಬಳಿಗೆ ಹೊರಟು ಹೋದ.
ಭಲೆ.